ಅಂತರರಾಷ್ಟ್ರೀಯ ಯೋಗ ದಿನ ಎರಡು ಸಾವಿರ ಇಪ್ಪತ್ತೈದು ಹತ್ತು ವಾಕ್ಯಗಳು. ಥೀಮ್: ಒಂದು ಭೂಮಿ, ಒಂದು ಆರೋಗ್ಯಕ್ಕಾಗಿ ಯೋಗ. ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ನಾವು ಅಂತರರಾಷ್ಟ್ರೀಯ ಯೋಗ ದಿನವನ್ನು ಸಂಭ್ರಮದಿಂದ ಆಚರಿಸುತ್ತೇವೆ. ಈ ಸಾಲಿನ ಥೀಮ್ ಒಂದು ಭೂಮಿ, ಒಂದು ಆರೋಗ್ಯ ಯೋಗದ ಸಮಗ್ರ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಯೋಗ ನಮ್ಮ ಶರೀರ, ಮನಸ್ಸು ಮತ್ತು ಆತ್ಮವನ್ನು ಏಕೈಕ ಎಂದು ಬಿಂಬಿಸುತ್ತವೆ. ಯೋಗದ ಚಿತ್ತವೃತ್ತಿ ನಿರೋಧ ಎಂಬ ಪತಂಜಲಿ ಸೂತ್ರವು ಯೋಗದ ಗುರಿಯನ್ನು ವಿಶೇಷವಾಗಿ ವಿವರಿಸುತ್ತದೆ. ಯೋಗ ಅಭ್ಯಾಸವು ನೈಸರ್ಗಿಕವಾಗಿ ದೈಹಿಕ ಆರೋಗ್ಯ ಹಾಗೂ ಮಾನಸಿಕ ಸಮತೋಲನವನ್ನು ನೀಡುತ್ತದೆ. ಆರೋಗ್ಯದ ಮೂಲಕ ಸ್ವಚ್ಛ ಭೂಮಿಯು ದುಡಿದು ಬರುವುದೆಂಬ ಸಂದೇಶವನ್ನು ಈ ಥೀಮ್ ಒತ್ತಿ ಹೇಳುತ್ತದೆ. ಪ್ರಾಣಾಯಾಮ, ಆಸನ ಮತ್ತು ಧ್ಯಾನ ಇವುಗಳನ್ನು ನಿಯಮಿತವಾಗಿ ಮಾಡಿದರೆ ರೋಗನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಪರಿಸರ ಸ್ನೇಹಿ ಜೀವನಶೈಲಿ ಅಳವಡಿಸಿಕೊಳ್ಳುವುದಕ್ಕಾಗಿ ಯೋಗ ನಮಗೆ ಸಂಯಮ ಹಾಗೂ ಜವಾಬ್ದಾರಿಯ ಭಾವನೆ ನೀಡುತ್ತದೆ. ಯೋಗವನ್ನು ಪ್ರತಿದಿನದ ರೂಢಿಯಲ್ಲಿ ಸೇರಿಸಿ ಎ ಸರ್ವೇ ಸುಖಿನಃ ಸಂತು ಎಂಬ ಮಹಾವಾಕ್ಯವನ್ನು ಅನುಭವಿಸಬಹುದು. ಈ ಯೋಗ ದಿನದಲ್ಲಿ ನಾವು ಮತ್ತು ನಮ್ಮ ಭೂಮಿ ಇಬ್ಬರೂ ಆರೋಗ್ಯವಾಗಿರಲು ಯೋಗವನ್ನು ಜೀವನಶೈಲಿಯ ಭಾಗವನ್ನಾಗಿ ಮಾಡೋಣ.